ನಮಸ್ಕಾರ ಎಲ್ಲರಿಗೂ, ನಾನು ಸಾಕೇತ್. ನಾನು SRH Berlin bachelors in mechatronics ಮಾಡ್ತೀನಿ. ಇವತ್ತಿನ ವಿಷಯ ಬಂದ್ಬಿಟ್ಟು, ನಾನು ನನ್ನ ಪಾರ್ಟ್ ಟೈಮಿಂದ ನನ್ನ ಎಕ್ಸ್ಪೆನ್ಸಸ್ ಆಮೇಲೆ ಟ್ಯೂಷನ್ ಫೀ ಕವರ್ ಮಾಡ್ಬೋದಾ, ಇಲ್ಲಾಂದರೆ ಬರೀ ಎಕ್ಸ್ಪೆನ್ಸಸ್ ಕವರ್ ಮಾಡ್ಬೋದಾ? ನಾನು ಬಂದ್ಬಿಟ್ಟು ಬ್ಯಾಚುಲರ್ಸ್ ಮಾಡ್ತೀನಿ. ನನಗೆ ಪಾರ್ಟ್ ಟೈಮ್ ಆಲ್ಮೋಸ್ಟ್ 1.5 ತಿಂಗಳು ಇಲ್ಲಾಂದರೆ 2 ತಿಂಗಳಲ್ಲಿ ಸಿಕ್ತು ಹುಡ್ಕೋಕೆ ಸ್ಟಾರ್ಟ್ ಮಾಡಾದ್ಮೇಲೆ. ನಾನು ಬಂದ್ಬಿಟ್ಟು ಒಂದು ಡೆಲಿವರಿ ಡ್ರೈವರಾಗಿ ಕೆಲಸ ಮಾಡ್ತೀನಿ ಒಂದು ಪಿಜ್ಜಾ ಚೈನ್ಗೆ. ಸೊ ನನಗೆ ಬರೋ ಸ್ಯಾಲ್ರಿ ಬಂದ್ಬಿಟ್ಟು 12.41 ಸೆಂಟ್ ಪ್ರತಿ ಅವರ್ಗೆ. ಅದು ಆಮೇಲೆ ಬಂದ್ಬಿಟ್ಟು ನಾನು ಬರೀ 80 ಅವರ್ ಮಾಡ್ಬೋದು ತಿಂಗಳಿಗೆ. ಸೊ ಅದರಿಂದ ನನಗೆ ಆಲ್ಮೋಸ್ಟ್ ಒಂದು 800 ಇಲ್ಲಾಂದರೆ 900 ಯೂರೋಸ್ ಬರುತ್ತೆ ತಿಂಗಳಿಗೆ. ಅದಾದಮೇಲೆ ಸೊ ನನ್ನ ಎಕ್ಸ್ಪೆನ್ಸಸ್ ಬರ್ಲಿನಲ್ಲೇ ಬಂದ್ಬಿಟ್ಟು 400 ಇಲ್ಲಾಂದರೆ 500 ಯೂರೋ ಬರೀ ನನ್ನ ರೆಂಟ್ಗೆ ಹೋಗುತ್ತೆ. ಆಮೇಲೆ ನನ್ನ ಇನ್ಶೂರೆನ್ಸ್ ಅದು ಬಂದ್ಬಿಟ್ಟು 120. ಆಮೇಲೆ ನನ್ನ ಇಂಟರ್ನೆಟ್, ನನ್ನ ಸಿಮ್ ಕಾರ್ಡ್ಗೆ 20 ಯೂರೋ ಕೊಡ್ತೀನಿ. ಅದಾದಮೇಲೆ ನನ್ನ ರೆಗ್ಯುಲರ್ ಗ್ರೋಸರೀಸ್ ಎಲ್ಲ ಒಂದು 100, 150 ಯೂರೋಸ್ ಆಗುತ್ತೆ. ಸೊ ಇದೆಲ್ಲ ಸೇರಿಸಿದ್ರೆ ನನಗೆ ಆಲ್ಮೋಸ್ಟ್ 700, 750 ಯೂರೋಸ್ ಆಗುತ್ತೆ ಪ್ರತಿ ತಿಂಗಳು. ಅದಾದಮೇಲೆ ನಾನು ಆಲ್ಮೋಸ್ಟ್ 100 ಇಲ್ಲಾಂದರೆ 150 ಯೂರೋಸ್ ಪ್ರತಿ ತಿಂಗಳು ಸೇವ್ ಮಾಡ್ತೀನಿ. ಸೊ ಇದರಿಂದ ನನ್ನ ಎಕ್ಸ್ಪೆನ್ಸಸ್ ಮಾತ್ರ ಕವರ್ ಆಗ್ಬೋದು ನನ್ನ ಪಾರ್ಟ್ ಟೈಮಿಂದ. ಆದರೆ ಟ್ಯೂಷನ್ ಫೀ ಕವರ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ. ನನ್ನ ಎಕ್ಸ್ಪೆನ್ಸಸ್ ಎಲ್ಲ ಕಟ್ ಡೌನ್ ಮಾಡಬೇಕು. ನಾನು ಇದನ್ನು ರೆಕಮೆಂಡ್ ಮಾಡಲ್ಲ, ಆದರೆ ಯಾರಿಗೆ ಮಾಡಬೇಕು ಅಂತ ಇರುತ್ತೋ ಅವರು ಇನ್ನೊಂದು ಕೆಲಸನೂ ಹುಡುಕ್ಬೋದು. ಅದು ಬಂದ್ಬಿಟ್ಟು ಮಿನಿ ಜಾಬ್ ಅಂತ ಇನ್ನೊಂದು ಆಪ್ಷನ್ ಇದೆ. ಸೊ ಇಲ್ಲಿ ಸ್ಟೂಡೆಂಟ್ಸ್ ಎರಡು ಜಾಬ್ ಮಾಡ್ಬೋದು, ಒಂದು ಪಾರ್ಟ್ ಟೈಮು, ಒಂದು mini job. So part time ಬಂದ್ಬಿಟ್ಟು 20 ಗಂಟೆ ಒಂದು ವಾರಕ್ಕೆ ಮಾಡ್ಬೋದು. ಆದರೆ ಮಿನಿ ಜಾಬು ಬಂದ್ಬಿಟ್ಟು 10 ಗಂಟೆ ಒಂದು ವಾರಕ್ಕೆ ಮಾಡ್ಬೋದು. ಸೊ ಮಿನಿ ಜಾಬಲ್ಲೂ ಬಂದ್ಬಿಟ್ಟು ಆಲ್ಮೋಸ್ಟ್ ಸೇಮೇ ಇರುತ್ತೆ. ಆದರೆ ಮಿನಿ ಜಾಬಲ್ಲಿ ನಮ್ಮ ಟ್ಯಾಕ್ಸಸ್ ಕಮ್ಮಿ ಕಟ್ ಆಗುತ್ತೆ, ಆದರೆ ಪಾರ್ಟ್ ಟೈಮಲ್ಲಿ 10% ಕಟ್ ಆಗುತ್ತೆ. ಸೊ ಮಿನಿ ಜಾಬಿಂದ 500 ಯೂರೋಸ್ ಪರ್ ಮಂತ್ ಸಿಗ್ಬೋದು. ಅದರಿಂದ ಟ್ಯೂಷನ್ ಫೀ ಕವರ್ ಮಾಡೋಕ್ಕೆ ಅಷ್ಟೊಂದಾಗಲ್ಲ, ಆದರೆ ಹೆಲ್ಪ್ ಆಗುತ್ತೆ ನಿಮಗೆ. ಅದಾದಮೇಲೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ, ನಾವು ಜರ್ಮನಿಗೆ ಬರೋಕ್ಕಿಂತ ಮುಂಚೆ ಬ್ಲಾಕ್ಡ್ ಅಕೌಂಟ್ ತೊಗೊಂಬರ್ಬೇಕು. ಅದರಿಂದ ಆಲ್ಮೋಸ್ಟ್ ಫಸ್ಟ್ 12 ತಿಂಗಳು ಕವರ್ ಆಗುತ್ತೆ. ಸೊ ಆ ಫಸ್ಟ್ 12 ತಿಂಗಳು ಪಾರ್ಟ್ ಟೈಮ್ ಇಂದ ದುಡ್ದಿದ್ದು ಟ್ಯೂಷನ್ ಫೀಗೆ ಹೆಲ್ಪ್ ಆಗ್ಬೋದು. ಅದು ತುಂಬ ಕಷ್ಟ. ನಾನು ರೆಕಮೆಂಡ್ ಮಾಡಲ್ಲ ಯಾರಿಗೂ ಟ್ಯೂಷನ್ ಫೀ ಆಮೇಲೆ ಪಾರ್ಟ್ ಟೈಮ್ ಟ್ಯೂಷನ್ ನಮ್ಮ ಎಕ್ಸ್ಪೆನ್ಸಸ್ ನಮ್ಮ ಪಾರ್ಟ್ ಟೈಮಿಂದ ಟ್ಯೂಷನ್ ಫೀ ಪೇ ಮಾಡೋಕ್ಕೆ. ಇವತ್ತಿನ ವಿಷಯ ಅಷ್ಟೇ. ನಿಮ್ಗೆಲ್ಲರೂ ಇಷ್ಟ ಆದರೆ.